ಮಹಾಶಿವರಾತ್ರಿ ನಿಮಿತ್ತ ಸಾಮೂಹಿಕ ಇಷ್ಟಲಿಂಗ ಪೂಜೆ. ಸ್ಥಳ ಅನುಭವ ಮಂಟಪ, ಬಸವ ಕಲ್ಯಾಣ. ದಿನಾಂಕ 26-2-2025ರ ಬುಧವಾರ, ಸಮಯ ಸಾಯಂಕಾಲ 5 ಗಂಟೆಗೆ. ಅನುಭವ ಮಂಟಪ, ಬಸವ ಕಲ್ಯಾಣ್ ಮಹಾಶಿವರಾತ್ರಿಯ ಸಾಮೂಹಿಕ ಇಷ್ಟಲಿಂಗ ಪೂಜೆ. ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಅಧ್ಯಕ್ಷರು, ಅನುಭವ ಮಂಟಪ, ಬಸವ ಕಲ್ಯಾಣ್ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಸಮ್ಮುಖ ಪೂಜ್ಯ ಶ್ರೀ ಶಿವಾನಂದ ಮಹಾಸ್ವಾಮಿಗಳು, ಸಂಚಾಲಕರು, ಅನುಭವ ಮಂಟಪ, ಬಸವ ಕಲ್ಯಾಣ್ ಅವರ ಸಮ್ಮುಖದಲ್ಲಿ ಮಹಾಶಿವರಾತ್ರಿಯ ಸಾಮೂಹಿಕ ಇಷ್ಟಲಿಂಗ ಪೂಜೆ ಕಾರ್ಯಕ್ರಮ ದಿನಾಂಕ 26-2-2025ರ ಬುಧವಾರ, ಸಮಯ ಸಾಯಂಕಾಲ 5 ಗಂಟೆಗೆ. ಸ್ಥಳ ಅನುಭವ ಮಂಟಪ, ಬಸವ ಕಲ್ಯಾಣ. ದಯವಿಟ್ಟು ತಾವು ಬನ್ನಿ, ತಮ್ಮವರನ್ನು ಕರೆತನ್ನಿ, ಶರಣು ಬನ್ನಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅನುಭವ ಮಂಟಪ, ಬಸವ ಕಲ್ಯಾಣ, ಮಹಾಶಿವರಾತ್ರಿಯ ಸಾಮೂಹಿಕ ಇಷ್ಟಲಿಂಗ ಪೂಜೆ. ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟ.